ಶ್ರೀ ಮಹಾಸತಿ ಅಮ್ಮನವರ ದೇವಸ್ಥಾನ, ವತ್ತಿನಕಟ್ಟೆ, ಬೈಂದೂರು.
ವತ್ತಿನಕಟ್ಟೆ ಮಹಾಸತಿ ಅಮ್ಮನವರ ದೇವಸ್ಥಾನ, ಬೈಂದೂರು. ಈ ದೇವಸ್ಥಾನಕ್ಕೆ ಸಾಧಾರಣ ಒಂದು 60 ಲಕ್ಷ ರೂಪಾಯಿ ಅಂದಾಜಲ್ಲಿ ಶಿಲಾಮಯ ಮಹಾಗೋಪುರ ಅಥವಾ ಶಿಲಾಮಯ ಹೆಬ್ಬಾಗಿಲು ಇದನ್ನು ಮಾಡಲು ನಾವೆಲ್ಲ ಒಂದು ತೀರ್ಮಾನ ತಗೊಂಡು, ಕಾರಣ ಯಾಕಂದರೆ 2009ರಲ್ಲಿ ದೇವಸ್ಥಾನ ಪುನರ್ ಪ್ರತಿಷ್ಠೆ ಮಾಡಿದ ಸಂದರ್ಭದಲ್ಲಿ ಪ್ರಶ್ನೆ ಕೇಳಿದವಾಗ ನಮ್ಮದು ಹಿಂಬದಿಯಲ್ಲಿ ಬಾಗಿಲಿದ್ದಿತ್ತು. ಆವಾಗ ಪ್ರಶ್ನೆಯಲ್ಲಿ ಅಲ್ಲಿ ಬೇಡ, ದೇವಸ್ಥಾನ ಎದುರಲ್ಲೇ ಬಾಗಿಲು ಮಾಡಬೇಕೆಂದು ಹೇಳುವಂಥ ಒಂದು ಆ ಪ್ರಶ್ನೆ ಬಂದ ಕಾರಣ ನಾವು ಸಾಧಾರಣ ಅದನ್ನು ಒಂದು 60 ಲಕ್ಷ ವೆಚ್ಚದಲ್ಲಿ ಈಗ ಮಹಾಗೋಪುರ ಆ ದ್ವಾರ ಬಾಗಿಲನ್ನು ನಿರ್ಮಾಣ ಮಾಡಬೇಕಂತ ಅರ್ಧ ಕೆಲಸ ಆಗಿದೆ. ಈ ಹಿಂದೆ ನಮಗೆ ಈ ಕಟ್ಟಡಕ್ಕೆ ಭಕ್ತಾದಿಗಳು ಪ್ರತಿಷ್ಠೆ ಟೈಮಲ್ಲಿ ಮತ್ತು ಬೇರೆ ಎಲ್ಲ ಕಾರ್ಯಕ್ರಮದಲ್ಲೂ ನಮ್ಮ ಭಕ್ತಾದಿಗಳು ನಮಗೆ ತುಂಬು ಹೃದಯದಿಂದ ನಮಗೆ ಅವರು ಸಹಕಾರ ಕೊಟ್ಟಿದ್ದರು. ಆದರೆ ಈ ಬಾರಿ ಸಹ ನಮಗೆ ಅವರು ಸಹಕಾರ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಆದರೆ ನಮ್ಮದು ಬಜೆಟ್ ಸಾಧಾರಣ ಜಾಸ್ತಿ ಆದ್ದರಿಂದ ನಮಗೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನಮಗೆ ಸಹಾಯ ಮಾಡಬೇಕಂತ ಹೇಳಿ ಭಕ್ತಾಭಿಮಾನಿಗಳ ಹತ್ರ ನಾವು ವಿನಂತಿ ಮಾಡಿಕೊಳ್ತೇವೆ. ಈ ಹಿಂದೆ ನಮ್ಮನ್ನು ನೀವು ಯಾವತ್ತೂ ಕೊಟ್ಟು ಸಹಕರಿಸಿದ್ದೀರಿ. ಈ ಬಾರಿಯೂ ನಮಗೆ ಉತ್ತಮವಾದ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ನಿಮ್ಮ ಸಹಕಾರ ಬೇಡಿಕೊಳ್ಳುತ್ತಾ ನಮ್ಮ ಆಡಳಿತ ಮಂಡಳಿಯು ನಿಮಗೆ ಆದಷ್ಟು ಬೇಗ ನಮಗೆ ನಿಮ್ಮ ಸಹಕಾರ ನಿರೀಕ್ಷೆಯಲ್ಲಿದ್ದೇವೆ. ಆದಷ್ಟು ಬೇಗ ನೀವು ನಾವು ನಮ್ಮ ಈ ಕಟ್ಟಡ ಪೂರ್ಣಗೊಳಿಸುವ ಬಗ್ಗೆ ನಿಮ್ಮ ಪಾತ್ರ ಇರಲಿ ಎಂದು ಹೇಳ್ತಾ ನಾನು.
ಶ್ರೀ ಮಹಾಸತಿ ಅಮ್ಮನವರ ದೇವಸ್ಥಾನ, ವತ್ತಿನಕಟ್ಟೆ, ಬೈಂದೂರು. ಎಲ್ಲ ಸದ್ಭಕ್ತರಿಗೂ ಸಹ ವಂದನೆಗಳು. ಈಗಾಗಲೇ ಈ ಒಂದು ಕಟ್ಟಡದ ಬಗ್ಗೆ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ನಾಗರಾಜ್ ಶೆಟ್ಟರು ಸವಿಸ್ತಾರವಾಗಿ ತಿಳಿಸಿದ್ದಾರೆ.
ಇದೇ ಪ್ರಕಾರ ಈ ದ್ವಾರ ಗೋಪುರ, ದ್ವಾರ ದೇವಸ್ಥಾನಕ್ಕೆ ಗರ್ಭಗುಡಿ ಎಷ್ಟು ಪ್ರಾಮುಖ್ಯವೋ ಅದೇ ರೀತಿ ದ್ವಾರವೂ ಸಹ ಪ್ರಾಮುಖ್ಯ. ಬಾಗಿಲೋಳು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ ಅಂತ ಒಂದು ನುಡಿ ಇದೆ. ಸಾಮಾನ್ಯವಾಗಿ ನಾವು ಪೂಜ್ಯರನ್ನ ಅಥವಾ ಗುರುಗಳನ್ನ ಅಥವಾ ಅತಿಥಿ ಅಭ್ಯಾಗತರನ್ನ ಕರೆಯುವಾಗ ಈ ದ್ವಾರದಲ್ಲಿಯೇ ನಿಲ್ಲಿಸಿ ಅವರನ್ನ ದ್ವಾರದಲ್ಲಿ ಅವರನ್ನ ಸ್ವಾಗತ ಮಾಡತಕ್ಕಂತಹದ್ದು. ನಮ್ಮ ಒಂದು ದ್ವಾರ ಗೋಪುರ ಇರ್ಬೋದು ಅಥವಾ ಈ ಹೆಬ್ಬಾಗಿಲನ್ನುವಂತಹದ್ದು ಇಲ್ಲದೇ ಇರುವುದರಿಂದ ನಾವೆಲ್ಲೋ ದಾರಿಯಲ್ಲಿ ನಿಲ್ಲಿಸಿ ಅವರನ್ನ ಸ್ವಾಗತ ಮಾಡ್ತಾ ಇರುವುದು ಸರಿಯಲ್ಲ. ಹಾಗಾಗಿ ಈ ದೇವಸ್ಥಾನದ ಅಭಿವೃದ್ಧಿ ಹೊಂದುತ್ತಿರತಕ್ಕಂತಹ ಈ ದೇವಸ್ಥಾನಕ್ಕೆ ಅತಿ ಅವಶ್ಯಕರವಾಗಿರುವಂತಹ ಈ ದ್ವಾರ ಗೋಪುರ ಹಾಗೂ ಹೆಬ್ಬಾಗಿಲನ್ನು ಈಗಾಗಲೇ ನಿರ್ಮಿಸಿ ಅರ್ಧ ಕೆಲಸವನ್ನು ಮಾಡಿದ್ದೇವೆ. ಭಕ್ತಾದಿಗಳು ಆದಷ್ಟು ಶೀಘ್ರದಲ್ಲಿ ಹೆಚ್ಚಿನ ಸಹಕಾರವನ್ನು ನೀಡಬೇಕು. ಯಾಕಂತ ಹೇಳಿದ್ರೆ ಕೊನೆಯಲ್ಲಿ ಸದ್ಭಕ್ತರು ಕೊನೆಯಲ್ಲಿ ಹಣವನ್ನು ಕೊಟ್ಟರೆ ನಮಗೇನಾಗ್ತದೆ ಅಂತ ಹೇಳಿದ್ರೆ ಈ ಕಾರ್ಯ ಯಾವ ರೀತಿ ಮಾಡುವುದಂತ ಇದಾಗುವುದಿಲ್ಲ. ಮೊದಲೇ ಹಣ ಶೇಖರಣೆ ಆದರೆ, ಉದಾಹರಣೆಗೆ ಈಗ ಹೆಬ್ಬಾಗಿಲಿನ ಆಚೆ ಈಚೆಯಲ್ಲಿ ಎರಡು ಕಡೆಯಲ್ಲಿ ಸಹ ಜಯ ವಿಜಯರನ್ನ ದ್ವಾರಪಾಲಕರನ್ನು ನಿಲ್ಲಿಸಬಹುದು. ಇನ್ನು ಮೇಲ್ಗಡೆಯಲ್ಲಿ ಇದೀಗ ಈಗಾಗಲೇ 15 ಫೀಟ್ ಆಗಿದೆ, ಇನ್ನು 15 ಫೀಟ್ ಎತ್ತರ ಹೋಗ್ತದೆ. ಆ 15 ಫೀಟ್ ಎತ್ತರದಲ್ಲಿ 3 ಸ್ಟೆಪ್ಗಳು ಬರ್ತದೆ. ಆ ಸ್ಟೆಪ್ನಲ್ಲಿ ಬೇರೆ ಬೇರೆ ವಿಗ್ರಹಗಳನ್ನು ಇಡುವ ಆಸ್ಪದ ಇದೆ. ಹಣ ಸಂಕೋಚವಾದವಾಗ ಕೇವಲ ಅದಕ್ಕೆ ಆ ಅವಕಾಶವನ್ನು ಮಾತ್ರ ಇಟ್ಟು ಅದನ್ನು ಮುಂದುವರಿಸಬೇಕಾಗ್ತದೆ. ಆದ್ದರಿಂದ ಏನು ಈ ಒಂದು ಇದರಲ್ಲಿ ವಿಶೇಷವಾಗಿ ದಾನವನ್ನು ಮಾಡಬೇಕಂತ ಸಂಕಲ್ಪ ಮಾಡಿದ್ದೀರಿ, ಅವರೆಲ್ಲರೂ ಸಹ ಆದಷ್ಟು ಶೀಘ್ರದಲ್ಲಿ ಹಣವನ್ನು ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ತೇನೆ.